ಹೌದಾ? ಹಂಗಾದ್ರೆ ನೆಕ್ಸ್ಟ್ ಕ್ಲಾಸಿಂದ ಮಧ್ಯಾಹ್ನ ಊಟ ಮಾಡ್ಕೊಂಡು ಬನ್ನಿ, ಆಯ್ತಾ?
ಕೊಡಿಸ್ತೀರ ಅನ್ಕೊಂಡೆ.
ಮಕ್ಕಳ, ಇವತ್ತಿನ ತರಗತಿಯಲ್ಲಿ ನಾವೊಂದು ಕತೆ ಹೇಳೋದ್ರ ಮೂಲಕ ಪ್ರಾರಂಭ ಮಾಡೋಣ. ಒಂದು ಒಂದು ಕಾಡಿರುತ್ತೆ. ಆ ಕಾಡಲ್ಲಿ ಆನೆ ಮತ್ತೆ ಇರುವೆ ಇರುತ್ತೆ. ಆನೆ ಮತ್ತೆ ಇರುವೆ ಇರುತ್ತೆ. ಈ ಆನೆ ಆನೆ ತುಂಬಾ ನೀವು ನೋಡಿರ್ಬೋದಲ್ವಾ, ಚಿತ್ರಗಳಲ್ಲಿ ನೋಡಿರ್ತೀರಾ, ರಿಯಲ್ ಆಗು ನೋಡಿರ್ಬೋದು. ಆನೆ ತುಂಬಾ ಬಲಿಷ್ಠವಾಗಿರುತ್ತೆ ಮತ್ತೆ ದೊಡ್ಡ ಆಕಾರವನ್ನ ಆನೆ ಪಡ್ಕೊಂಡು ಇರುವಂತಹ ಒಂದು ಪ್ರಾಣಿ ಅಲ್ವಾ? ರೆಸ್ಪಾನ್ಸ್ ಮಾಡಿ. ಆದ್ರೆ ಇರುವೆ ಅನ್ನುವಂಥದ್ದು ನೀವು ನೋಡಿರ್ತೀರಾ, ಪುಟ್ಟ ಚಿಕ್ಕ ಒಂದು ಆಕಾರದಲ್ಲಿರುವಂತಹದ್ದು ಇರುವೆ ಅಲ್ವಾ? ಆದ್ರೆ ಆನೆಗೆ ತುಂಬಾ ಅಹಂಕಾರ ಇರುತ್ತೆ. ನಾನು ದೊಡ್ಡ ಆಕಾರದಲ್ಲಿದ್ದೀನಿ, ನಾನು ಇಡೀ ಕಾಡನ್ನ ಕಾಡಲ್ಲಿ ನಾನು ಆರಾಮಾಗಿರ್ಬೋದು, ಎಲ್ಲ ಪ್ರಾಣಿಗಳಿಗೂ ಎದುರಿಸ್ಕೊಂಡು ಅಂತ ಅನ್ಕೊಂಡಿರುತ್ತೆ ಆನೆ. ಆದ್ರೆ ಒಂದಿನ ಈ ಒಂದು ಇರುವೆ ಅಲ್ಲಿ ಆಹಾರ ಸಂಗ್ರಹಣೆ ಮಾಡ್ಕೊಳ್ತಾ ಇರುತ್ತೆ ಮಳೆಗಾಲಕ್ಕೋಸ್ಕರ. ಆ ಆ ಸಂದರ್ಭದಲ್ಲಿ ಆನೆ ಬರುತ್ತೆ, ಬಂದ್ಬಿಟ್ಟು ಈ ಇರುವೆಗೆ ನೀರನ್ನ ಹಾರಿಸ್ಬಿಡುತ್ತೆ. ಯಾಕಂದ್ರೆ ಆನೆ ಕೆಲಸನೇ ಅದು, ಏನು ಅಹಂಕಾರದಿಂದ ಕುಚೇಷ್ಟೆ ಮಾಡೋದು ಆನೆ ಕೆಲಸ ಆಗಿರುತ್ತೆ. ಆದ್ರೆ ಇರುವೆ ಮನ್ಸಲ್ಲೇ ಅನ್ಕೊಳ್ಳುತ್ತೆ, ನಿನಗೆ ಒಂದಲ್ಲ ಒಂದಿನ ಏನಾದ್ರೂ ಒಂದ್ ಗತಿ ಕಾಣಿಸ್ತೀನಿ ಅಂತ ಅನ್ಕೊಳ್ಳುತ್ತೆ ಆನೆ, ಅಲ್ಲ ಇರುವೆ. ಅದೇ ರೀತಿ ಇನ್ನೊಂದಿನ ಆನೆ ಚೆನ್ನಾಗಿ ಗಾಢವಾದ ನಿದ್ರೆಗೆ ಹೋಗಿರುತ್ತೆ. ಈ ಒಂದು ಇರುವೆ ಆ ಒಂದು ಆನೆಯ ಸೊಂಡಿಲೊಳಗೆ ಹೋಗುತ್ತೆ. ನಗು ಬರ್ತಿಲ್ವಾ?
ಓ.
ಆನೆ ಸೊಂಡಿಲೊಳಗೆ ಈ ಇರುವೆ ಹೋಗುತ್ತೆ. ಅವಾಗ ಆನೆಗೆ ಆನೆ ಆ, ತುಂಬಾ ಅದು ಇರುವೆ ಒಳಗೆ ಹೋಗಿರೋದ್ರಿಂದ ನೋವಾಗುತ್ತೆ, ಕಡ್ತ ಬರುತ್ತೆ. ಆನೆ ಜೋರಾಗಿ ಅಳ್ತಾ ಅಳ್ಕೊಂಡು ಏನ್ ಮಾಡುತ್ತೆ ಅಂತಂದ್ರೆ, ಇರುವೆ ಹತ್ರ ಇದಕ್ ನಗ್ಬಾರ್ದು, ಆನೆ ಅಳ್ತಿದೆ. ಆನೆ ಹೋಗ್ಬಿಟ್ಟು ಇರುವೆ ಹತ್ರ ಕ್ಷಮೆ ಕೇಳುತ್ತೆ. ಆ, ಆಮೇಲೆ ಇರುವೆ ಬಂದು ಹೇಳುತ್ತೆ, ಆಕಾರ ಅನ್ನುವಂಥದ್ದು ಆ, ಮುಖ್ಯ ಅಲ್ಲ, ಸಾಮರ್ಥ್ಯ ಅನ್ನುವಂಥದ್ದು ಮುಖ್ಯ. ಎಲ್ಲರಿಗೂ ಅವರವರದ್ದೇ ಆದಂತಹ ಸಾಮರ್ಥ್ಯ ಇರುತ್ತೆ, ಆಕಾರದಿಂದ ಅದನ್ನ ಅಳಿಬಾರ್ದು ಅಂತ ಹೇಳುತ್ತೆ. ಅದರಿಂದ ಆನೆ ಬುದ್ಧಿ ಕಲಿಯುತ್ತೆ ಅಲ್ವಾ ಮಕ್ಳ? ಮಕ್ಳ, ಹಾಗಿದ್ರೆ ಇರುವೆಗಳ ವಿಧಗಳು ಯಾವುದು ಅಂತ ಗೊತ್ತಾ? ಯಾರಾದ್ರೂ ಒಬ್ರು ಹೇಳ್ತೀರಾ? ಹೇಳಿ ಅನ್ವಯ್.
ಕೆಂಪಿರುವೆ.
ಹಾ, ಕೆಂಪು ಇರುವೆ. ಕುತ್ಕೊಳ್ಳಿ. ಗುಡ್. ಇನ್ನೊಬ್ರು ಕೈ ಎತ್ತಿದ್ದು? ಲಕ್ಷ್ಮಿ ಹೇಳಿ.
ಕಪ್ಪು ಇರುವೆ ಮ್ಯಾಮ್.
ಕಪ್ಪು ಇರುವೆ. ಹಾ, ಮುಂದೆ ಇನ್ಯಾರಿಗಾದ್ರೂ ಇರುವೆಗಳ ವಿಧಗಳು ಗೊತ್ತಾ? ಹೇಳಿ.
ಚಗಳಿ ಇರುವೆ.
ಹಾ?
ಚಗಳಿ ಇರುವೆ.
ಚಗಳಿ ಇರುವೆ. ವೆರಿ ಗುಡ್, ಕೂತ್ಕೊಳ್ಳಿ. ಚಗಳಿ ಇರುವೆ.
ಹಾಗಿದ್ರೆ ಈ ಚಗಳಿ ಇರುವೆ ಬಗ್ಗೆ ಯಾರಿಗಾದ್ರೂ ಗೊತ್ತಿದ್ಯಾ? ಅದ್ರ ಬಗ್ಗೆ ಏನಾದ್ರೂ ಮಾಹಿತಿ ನಿಮಗೆ ಗೊತ್ತಿದ್ಯಾ? ಮಾತಾಡಿ.
No ma'am.
ಹಾಗಿದ್ರೆ ಮಕ್ಕಳ, ಇಂದಿನ ತರಗತಿಯಲ್ಲಿ ನಾವು ಚಗಳಿ ಇರುವೆ ಅನ್ನುವಂತಹ ಗದ್ಯದಲ್ಲಿ, ಗದ್ಯ ಯಾವುದು?
ಸಗಣಿ ಇರುವೆ.
ಚಗಳಿ ಇರುವೆ. ಈ ಒಂದು ಗದ್ಯದಲ್ಲಿ ಲೇಖಕರ ಪರಿಚಯ ಮತ್ತು ಚಗಳಿ ಇರುವೆ, ಹೇಳಿ, ಚಗಳಿ ಇರುವೆ ಗೂಡು ಕಟ್ಟುವ ರೀತಿ.
ಸಗಣಿ ಇರುವೆ.
ಮಕ್ಕಳ, ಈ ಈ ತರಗತಿಯಲ್ಲಿ ನಾವು ಚಗಳಿ ಇರುವೆ ಹೇಗೆ ಗೂಡು ಕಟ್ಟುತ್ತೆ ಅನ್ನುವಂತಹ ಒಂದು ವಿಷಯವನ್ನ ಚಗಳಿ ಇರುವೆ ಅನ್ನುವಂತಹ ಗದ್ಯದಲ್ಲಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ಲೇಖಕರ ಪರಿಚಯ.
ನೀವೊಬ್ರು ಕೊಡ್ತೀರಾ? ಮತ್ತೆ ಸೆಕೆಂಡ್ ಪರ್ಫಾರ್ಮೆನ್ಸ್.
ಪೂರ್ಣಚಂದ್ರ ತೇಜಸ್ವಿ ಅವರು ರಾಷ್ಟ್ರಕವಿ ಕುವೆಂಪುರವರ ಪುತ್ರ ಪೂರ್ಣಚಂದ್ರ ತೇಜಸ್ವಿ ಅವರು ಸಾವಿರದ ಒಂಬೈನೂರ ಮೂವತ್ತ ಎಂಟರ ಸೆಪ್ಟೆಂಬರ್ ಎಂಟರಂದು ಶಿವಮೊಗ್ಗದಲ್ಲಿ ಜನಿಸ್ತಾರೆ. ಮೈಸೂರು ವಿಶ್ವವಿದ್ಯಾಲಯದಿಂದ ಕನ್ನಡದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದು ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆಯಲ್ಲಿ ಬಂದು ನೆಲೆಸ್ತಾರೆ. ಇವರು ತೋಟಗಾರಿಕೆ, ಛಾಯಾಗ್ರಹಣ, ಬರವಣಿಗೆ, ಚಿತ್ರಕಲೆ, ನಾಟಕ, ಕಾದಂಬರಿ, ಪರಿಸರದ ಕಥೆಗಳು ಇಂತಹ ಹಲವಾರು ಕೃತಿಗಳನ್ನು ರಚಿಸಿದ್ದಾರೆ.
ಕ್ಲಾಸ್ನ ಅಬ್ಸರ್ವ್ ಮಾಡಬೇಕು, ಅದ್ಬಿಟ್ಟು ಮಾತಾಡಿದ್ರೆ ಸರಿ ಇರಲ್ಲ.
ಅದೇ ರೀತಿ ಕಾರ್ವಾಲೋ ಕರ್ವಾಲೋ, ಅಬಚೂರಿನ ಪೋಸ್ಟ್ ಆಫೀಸ್, ಚಿದಂಬರ ರಹಸ್ಯ ಇಂತಹ ಹಲವಾರು ಕಾದಂಬರಿಗಳನ್ನು ರಚಿಸಿದ್ದಾರೆ. ಇವರಿಗೆ ಹಲವಾರು ಪ್ರಶಸ್ತಿಗಳು ಲಭಿಸಿದೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಭಾರತ ಭಾಷಾ ಪರಿಷತ್ ಪರಿಷತ್ ಪ್ರಶಸ್ತಿ, ಹೀಗೆ ಹಲವಾರು ಪಂಪ ಪ್ರಶಸ್ತಿ, ಹಲವಾರು ಪ್ರಶಸ್ತಿಗಳು ಲಭಿಸಿದೆ. ಮಕ್ಕಳ, ಪೂರ್ಣಚಂದ್ರ ತೇಜಸ್ವಿ ಅವರು ಶಿವಮೊಗ್ಗ ಜಿಲ್ಲೆಯಲ್ಲಿ ಜನಿಸ್ತಾರೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಜನಿಸ್ತಾರೆ. ಎಲ್ಲಿ ಹೇಳಿ?
ಶಿವಮೊಗ್ಗ ಜಿಲ್ಲೆ.
ಇವರು ಸಾವಿರದ ಒಂಬೈನೂರ ಮೂವತ್ತ ಎಂಟರಂದು ಜನಿಸ್ತಾರೆ. ಸಾವಿರದ ಒಂಬೈನೂರ ಮೂವತ್ ಮೂವತ್ತ ಎಂಟರಲ್ಲಿ ಜನಿಸ್ತಾರೆ. ಇವರು ಶಿವಮೊಗ್ಗ ಜಿಲ್ಲೆಯವರು. ಇವರು ಶಿವಮೊಗ್ಗ ಜಿಲ್ಲೆಯವರು.
ಇವರು ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರು. ನೋಡಿದ್ರಾ? ಇವ್ರು ಎಲ್ಲಿ ಜನಿಸ್ತಾರೆ ಅಂತ ಹೇಳ್ದೆ? ನೋಡಿ, ಕರ್ನಾಟಕ ರಾಜ್ಯದಲ್ಲಿ ಶಿವಮೊಗ್ಗ ಜಿಲ್ಲೆ ಇಲ್ಲಿ ಬರುತ್ತೆ. ಇವರು ಶಿವಮೊಗ್ಗ ಜಿಲ್ಲೆಯಲ್ಲಿ ಜನಿಸ್ತಾರೆ. ಇವರು ಅದಾದ ನಂತರ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆಯಲ್ಲಿ ಬಂದು ನೆಲೆಯೂರ್ತಾರೆ. ಎಲ್ಲಿ ಬರ್ತಾರೆ? ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆಗೆ ಬಂದು ನೆಲೆಯೂರ್ತಾರೆ. ಹಾಗಾದ್ರೆ ಮಕ್ಕಳ, ಪೂರ್ಣಚಂದ್ರ ತೇಜಸ್ವಿ ಅವರು ಜನಿಸಿದ ಸ್ಥಳ ಯಾವುದು ಹೇಳಿ ಲಕ್ಷ್ಮಿ?
ಶಿವಮೊಗ್ಗ ಜಿಲ್ಲೆಯಲ್ಲಿ ಜನಿಸಿದರು.
ಗುಡ್, ಕೂತ್ಕೊಳ್ಳಿ. ಪೂರ್ಣಚಂದ್ರ ತೇಜಸ್ವಿ ಅವರು ಎಷ್ಟರಲ್ಲಿ ಜನಿಸ್ತಾರೆ ಹೇಳಿ ನಿಸರ್ಗ?
ಪೂರ್ಣಚಂದ್ರ ತೇಜಸ್ವಿಯವರು ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಜನಿಸಿದರು.
ಗುಡ್, ಕೂತ್ಕೊಳ್ಳಿ. ಮಕ್ಕಳ, ಇವಾಗ ನಾವು ಚಗಳಿ ಇರುವೆಯ ಘಟಕವನ್ನ ಸಂಪೂರ್ಣವಾಗಿ ಚಗಳಿ ಇರುವೆ ಹೇಗೆ ಗೂಡನ್ನ ನಿರ್ಮಿಸುತ್ತೆ ಅನ್ನುವಂಥದ್ದನ್ನ ತಿಳ್ಕೊಳ್ಳೋಣ. ಎಲ್ಲರೂ ಬುಕ್ಕನ್ನ ಕರೆಕ್ಟಾಗಿ ನೋಡ್ಕೋಬೇಕು. ಇರುವೆಗಳ ವರ್ಗದಲ್ಲೇ ಅದ್ಭುತವೆಂದು ವರ್ಣನೆಗೊಳಗಾಗಿರುವ ಚಗಳಿ ಇರುವೆಗಳು ಮಲೆನಾಡಿಗರಿಗೆ ಚಿರಪರಿಚಿತ. ಇವು ಕಾಡಿನಲ್ಲಿ, ತೋಟದಲ್ಲಿ ಅಗಾಧವಾದ ಗೂಡುಗಳನ್ನು ಕಟ್ಟಿಕೊಂಡು ವಾಸಿಸುತ್ತವೆ. ಎಲೆಗಳನ್ನು ಒಂದಕ್ಕೊಂದು ಸೇರಿಸಿ ಇವು ಕಟ್ಟುವ ಗೂಡುಗಳನ್ನು ಕೊಟ್ಟೆ ಎನ್ನುತ್ತಾರೆ. ಅಲ್ಲಿಗೆ ಅಡಿಗೆರೆ ಹಾಕೊಳ್ಳಿ. ಅತ್ಯಂತ ಸಂಕೀರ್ಣ ಸಂದೇಶಗಳನ್ನು ತಿಳಿಸಬಲ್ಲ ಭಾಷೆ ಅಥವಾ ಸಂವಹನ ಮಾಧ್ಯಮ ಇಲ್ಲದೆ ಈ ಇರುವೆಗಳು ಇಷ್ಟೆಲ್ಲ ಕೆಲಸ ಮಾಡಲು ಸಾಧ್ಯವಿಲ್ಲ ಎನ್ನುವುದು ಇದರಿಂದ ತಿಳಿದು ಬರುತ್ತದೆ. ಸಂಘಜೀವಿಗಳಾದ ಈ ಇರುವೆಗಳು ಇಡೀ ಗೂಡು ಒಂದೇ ಎನ್ನುವಷ್ಟು ಶಿಸ್ತಿನಿಂದ ವರ್ತಿಸುತ್ತವೆ. ಉದಾಹರಣೆಗೆ ಇವು ಕೊಟ್ಟೆಗಳನ್ನು ರಚಿಸುವ ರೀತಿಯನ್ನೇ ನೋಡಿ. ಒಂದು ಕೊಂಬೆಯ ಎಲೆಗಳನ್ನು ಬಗ್ಗಿಸಿ ಒಂದಕ್ಕೊಂದು ತಾಗಿಸಿ ಹೊಲೆದಿರುತ್ತವೆ. ನಮಗೆ ಹೊರಗಿನಿಂದ ನೋಡಿದಾಗ ಇದೇನು ಮಹಾ ಅನ್ನಿಸಬಹುದು. ಆದರೆ ಇರುವೆಯಂತ ಅತ್ಯಂತ ಸಣ್ಣ ಶರೀರದ ಪ್ರಾಣಿ ಅದರ ನೂರಾರು ಪಟ್ಟು ವಿಸ್ತಾರವಾಗಿಯೂ ಬಲವಾಗಿಯೂ ಇರುವ ಎಲೆಗಳನ್ನು ಬಗ್ಗಿಸುವುದು ಹೇಗೆ? ಯಾವ ಎಲೆಗಳನ್ನು ಬಗ್ಗಿಸಬೇಕಾಗಿದೆಯೋ ಆ ಎಲೆಯ ಮೇಲೆ ನೂರಾರು ಇರುವೆಗಳು ಜಮಾಯಿಸುತ್ತವೆ. ಅನಂತರ ಒಂದರ ಕಾಲು ಒಂದು ಹಿಡಿದುಕೊಂಡು ಜೋತಾಡುತ್ತಾ ಕೆಳಗಿಳಿಯುತ್ತವೆ. ಕೆಳಗಿನ ಎಲೆಯ ಅಂಚು ಸಿಕ್ಕಿದ ಕೂಡಲೇ ನೇತಾಡುವ ದಾರದ ಕೊನೆಯಲ್ಲಿರುವ ಇರುವೆ ಎಲೆಯ ಅಂಚನ್ನು ಹಿಡಿಯುತ್ತದೆ. ಮೇಲಿನಿಂದ ಕೆಳಗೆ ನೇತುಕೊಂಡಿರುವ ಹಲವಾರು ದಾರಗಳು ನಿರ್ಮಾಣವಾದ ಕೂಡಲೇ ನೀಡಿರುವ ತಮ್ಮ ಕೈ ಕಾಲುಗಳನ್ನು ಎಲ್ಲ ಇರುವೆಗಳು ನಿಧಾನವಾಗಿ ಮಡಚುತ್ತವೆ. ದಾರದ ಸೆಳೆತಕ್ಕೆ ಎಲೆ ಮೆಲ್ಲಗೆ ಕೆಳಗೆ ಬಾಗುತ್ತದೆ. ಮೊದಲ ಇರುವೆಗಳ ದಾರದ ದಾರ ಸಂಕುಚಿಸಿ ಎಲೆ ಕೆಳಗೆ ಬಾಗಿರಬೇಕಾದರೆ ಮತ್ತೆ ಎರಡನೇ ಸುತ್ತಿನ ಇರುವೆಗಳ ದಾರ ನಿರ್ಮಾಣವಾಗುತ್ತದೆ. ಮೊದಲನೆಯ ಸರಣಿ ಎಳೆದು ಹಿಡಿದಿರುವ ಎಲೆಯ.
ಇಂದ ಮತ್ತೊಂದು ಸುತ್ತಿನ ದಾರಗಳು ಬಂದು ಎಲೆಯನ್ನ ಮತ್ತಷ್ಟು ಕೆಳಗೆ ಎಳೆಯುತ್ತವೆ. ಕೆಲ ಹೊತ್ತಿನಲ್ಲೇ ಆ ಎಲೆಯನ್ನ ಪೊಟ್ಟಣದಂತೆ ಬಗ್ಗಿಸಿ ಕೆಳಗಿನ ಎಲೆಗೆ ಒತ್ತಿ ಹಿಡಿಯುತ್ತದೆ. ಮಕ್ಕಳೇ, ಇಲ್ಲಿ ಬಂದಿರುವಂತಹ ಕಠಿಣ ಪದಗಳು ವರ್ಗ. ಬನ್ನಿ ನೀವು, ನೀವು ಬನ್ನಿ. ಇದನ್ನ ಇಟ್ಕೊಳ್ಳಿ, ಈ ಕಡೆ ಓದಿ. ವರ್ಗ. ನಿಧಾನಕ್ಕೆ ಓದಿ. ಏನಿದು? ವರ್ಗ. ವರ್ಗ. ಏನಿದು?
ವರ್ಗ.
ಗುಡ್. ನೀವು ಇದನ್ನು ಓದಿ. ಅಂದ್ರೆ ವರ್ಗ ಪದದ ಅರ್ಥ ತೋರಿಸಿ ಎಲ್ಲರಿಗೂ. ವರ್ಗ ಪದದ ಅರ್ಥ ಗುಂಪು. ಅರ್ಥ ಆಯ್ತಾ? ಹೋಗಿ ಕೂತ್ಕೊಳ್ಳಿ. ನೀವು ಬನ್ನಿ ದಿವ್ಯಾ, ಬನ್ನಿ ಅನ್ವರ್, ಬೇಗ ಓದಿ.
ವರ್ಣನೆ.
ಏನಿದು? ಓದಿ.
ಹೊಗಳಿಕೆ, ಬಣ್ಣನೆ.
ಹಾ, ವರ್ಣನೆ ಅನ್ನುವಂತಹ ಪದಕ್ಕೆ ಹೊಗಳಿಕೆ, ಬಣ್ಣನೆ ಅನ್ನುವಂತಹ ಸಮಾನಾರ್ಥಕ ಪದಗಳಿರ್ತವೆ. ಯಾವ್ದ್ಯಾವ್ದು?
ಹೊಗಳಿಕೆ, ವರ್ಣನೆ.
ಗುಡ್. ಹೋಗಿ ಬನ್ನಿ ದಿನೇಶ್, ಮೇಘನ ಬನ್ನಿ ಬೇಗ ಓದಿ.
ಸಂಕೀರ್ಣ.
ಏನಿದು?
ಸಂಕೀರ್ಣ.
ಸಂಕೀರ್ಣ. ಇದು
ನಾನಾ ವಿಧವಾದ, ಜಟಿಲವಾದ.
ಸಂಕೀರ್ಣ ಅನ್ನುವಂತಹ ಪದಕ್ಕೆ ನಾನಾ ವಿಧವಾದ, ಜಟಿಲವಾದ ಅನ್ನುವಂತಹ ಸಮಾನಾರ್ಥಕ ಪದಗಳಿದ್ದಾವೆ. ಯಾವ್ಯಾವುದು? ನಾನಾ ವಿಧವಾದ, ಜಟಿಲ. ಬನ್ನಿ ಕಾರ್ತಿಕ್, ಬನ್ನಿ ಲಕ್ಷ್ಮಿ, ಓದಿ.
ಅಂಜು.
ಅಂಚು. ಏನು? ಅಂಚು. ಅಂಚು ಅಂದ್ರೆ ಓದಿ ಲಕ್ಷ್ಮಿ. ಅಂಚು ಅಂತ ಅಂದ್ರೆ ಕೊನೆ ಮತ್ತು ತುದಿ ಅನ್ನುವಂತಹ ಸಮಾನಾರ್ಥಕ ಪದಗಳಿರ್ತವೆ. ಗುಡ್. ಸಗಣಿ ಇರುವೆನ ನೋಡಿದ್ದೀರಾ?
ಇಲ್ಲ.
ನೋಡಿಲ್ವಾ? ನೋಡಿ ಮಕ್ಕಳ, ಇದು ಸಗಣಿ ಇರುವೆ. ನೋಡಿದ್ರಾ?
ಟ್ಯಾಗ್ ಮಾಡಿಕೊಂಡ್ರೆ ಎಕ್ಸ್ಪ್ಲೇನ್ ಮಾಡ್ತೀರಾ?
ಇನ್ನೂ ಇದೆಯಾ? ಇದು ಹೇಗೆ ಗೂಡನ್ನ ಕಟ್ಟುತ್ತೆ ಅಂತಂದ್ರೆ, ಇರುವೆಗಳ ವರ್ಗದಲ್ಲಿ ಇದೊಂದು ವಿಭಿನ್ನವಾದ ಇರುವೆ. ಇದು ಮಲೆನಾಡಿಗರಿಗೆ ಚಿರಪರಿಚಿತವಾದಂತಹ ಇರುವೆ ಚಗಳಿ ಇರುವೆ. ಈ ಇರುವೆ ಹೇಗೆ ಗೂಡನ್ನ ಕಟ್ಟುತ್ತೆ ಅಂತಂದ್ರೆ, ಈ ಇರುವೆ ಕಟ್ಟುವಂತಹ ಗೂಡುಗಳಿಗೆ ಆವಾಗಲೇ ಹೇಳಿದ್ನಲ್ಲ, ಕೊಟ್ಟೆ ಅಂತ ಹೇಳ್ತಾರೆ. ಒಂದು ಎಲೆಯಿಂದ ಇನ್ನೊಂದು ಎಲೆಗೆ ಬಾಗಿಸಿ, ಅಂದ್ರೆ ಈ ಎಲ್ಲಾ ಇರುವೆಗಳು ಇರುವೆಗಳ ಗುಂಪಿರುತ್ತಲ್ಲ, ಒಂದು ಗುಂಪು ಒಂದು ಎಲೆಯನ್ನ ಇನ್ನೊಂದು ಎಲೆಗೆ ಬಾಗಿಸಿ ಅದೆರಡನ್ನು ಒಟ್ಟುಗೂಡಿಸಿ ಮೊದಲ ಅದೆರಡು ಇರುವೆ ಎರಡು ಎಲೆಗಳನ್ನ ಬಾಗಿಸಿ ಒಂದು ಗೂಡನ್ನ ಮಾಡುತ್ತೆ. ಅದಕ್ಕೆ ಕೊಟ್ಟೆ ಅಂತ ಹೇಳ್ತಾರೆ. ಆ ಇರುವೆಗಳು ಒಂದ ಒಂದು ಎಲೆ ಮೇಲಿಂದ ಇನ್ನೊಂದು ಎಲೆ ಮೇಲೆ ಜಮಾಯಿಸಿ, ಅಂದ್ರೆ ಇಲ್ಲಿ ಕಾಣಿಸ್ತಿದೆಯಲ್ಲ, ಅದೆರಡನ್ನು ಒಟ್ಟಿಗೆ ಸೇರ್ಸಕ್ಕೆ ಎಲ್ಲಾ ಇರುವೆಗಳು ಒಟ್ಟಾಗಿ ಬಂದು ಆ ಒಂದು ಕೊಟ್ಟೆ ತರ ಗೂಡನ್ನ ರಚಿಸುತ್ತೆ. ಅದಾದ ನಂತರ ಆ ಎರಡು ಎಲೆಗಳು ಸೇರಿರುತ್ತಲ್ಲ, ಅದೇ ತರಹ ಮತ್ತೆ ಇನ್ನೊಂದು ಗುಂಪು ಇನ್ನೊಂದು ಎಲೆ ಇನ್ನೂ ಎರಡು ಎಲೆಗಳನ್ನ ಸೇರಿಸ್ಕೊಂಡು ಆ, ಈ ತರ ಪೊಟ್ಟಣಾಕಾರದಲ್ಲಿ ಎಲ್ಲಾ ಇರುವೆಗಳು ಸೇರಿ ಒಂದು ಗೂಡನ್ನ ಕಟ್ಟುತ್ತೆ. ಇದಕ್ಕೆ ಚಗಳಿ ಇರುವೆಯ ಗೂಡು ಅಂತ ಹೇಳಿ ಹೇಳ್ ಹೇಳ್ತೀವಿ. ಅರ್ಥ ಆಯ್ತಾ ಹೇಗೆ ಗೂಡನ್ನ ಕಟ್ಟುತ್ತೆ ಅಂತ? ಹಾಗಿದ್ರೆ ಕೆಲವು ಪ್ರಶ್ನೆಗಳನ್ನ ಕೇಳ್ತೀನಿ, ಉತ್ತರಗಳನ್ನ ಹೇಳಿ. ಕೊಟ್ಟೆ ಅಂತ ಅಂದ್ರೆ ಏನು? ಕೊಟ್ಟೆ ಅಂದ್ರೆ ಏನು ಹೇಳಿ ಕಾರ್ತಿಕ್.
ಚಗಳಿ ಇರುವೆಗಳು ಕಟ್ಟುವ ಗೂಡನ್ನು ಕೊಟ್ಟೆ.
ಹಾ, ಕುತ್ಕೊಳ್ಳಿ. ಒಂದು ಎಲೆಗೆ ಇನ್ನೊಂದು ಎಲೆ ಸೇರಿಸಿ ಕಟ್ಟುವಂತಹ ಗೂಡನ್ನ ಕೊಟ್ಟೆ ಅಂತ ಹೇಳಿ ಕರೀತಾರೆ. ವರ್ಗ ಪದದ ಅರ್ಥ ಏನು? ವರ್ಗ ಪದದ ಅರ್ಥ ಏನು ಹೇಳಿ ನಿಶ್ಮಾ, ಜೋರಾಗಿ ಹೇಳಿ. ಗುಂಪು. ಗುಡ್, ಕುತ್ಕೊಳ್ಳಿ. ಹಾಗಿದ್ರೆ ಈ ಇಂದಿನ ತರಗತಿ ಅರ್ಥ ಆಗಿದೆ ಅಲ್ವಾ? ಹಾಗಿದ್ರೆ ಇಂದಿನ ತರಗತಿಯಲ್ಲಿ ನಾವು ಮಕ್ಕಳ ಚಗಳಿ ಇರುವೆ ಅನ್ನುವಂತಹ ಗದ್ಯದಲ್ಲಿ ಲೇಖಕರ ಪರಿಚಯ ಮತ್ತೆ ಚಗಳಿ ಇರುವೆ ಹೇಗೆ ಗೂಡನ್ನ ಕಟ್ಟುತ್ತೆ ಅನ್ನುವಂತಹ ರೀತಿಯನ್ನ ತಿಳ್ಕೊಂಡ್ವಿ.